ಹೌದು,
ಹಡದಂತ ಕಳ್ಳ ತಂದೆ ತಾಯಿ ಕೂಡಿ ಮೂರು ಮಕ್ಕಳಿಗೆ ಬಾಯಾಗ ತುತ್ತಿನ ಇಸ ಇಡತ್ತಾರ, ತುತ್ತಿನ ಇಸ ಇಡತ್ತಾರ, ತುತ್ತಿನ ಇಸ ಇಡತ್ತಾರ.
ಹೌದೌದು.
ಹೆಂಗಾತದ ಬಸವಣ್ಣ?
ಹೆಂಗ್ರಿಪ್ಪ?
ಲಟ್ಟಿ ಪಿಟ್ಟಿ ವಾದ್ಯ ಆಡಿ ಪಟ ಸಾವ ಬಿಡುವುದಿಲ್ಲ.
ಹೌದಾ?
ಹೋಗುವುದು ಪ್ರಾಣ ಹಾರಿ ಕ್ವಾನಿಗೂ ಅಮ್ಮ ಆಗುವುದು ಎಲ್ಲಾರ ಜಾತ್ರಿ.
ಅಂತ
ನೂರ ವರ್ಷ ಅಣ್ಣ ತಮ್ಮರು ಆಗುದು ಅಮ್ಮ ಬ್ಯಾರಿ. ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಅಣ್ಣ ತಮ್ಮರು ಆಗುದು ಅಮ್ಮ ಬ್ಯಾರಿ. ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಸಾವಿರ ವರ್ಷ ಎದುರ ಸಾವ ತಪ್ಪೋದಿಲ್ಲ. ಸಾವಿರ ವರ್ಷ ಎದುರು ಸಾವ ತಪ್ಪೋದಿಲ್ಲ.
ಹೋಗೋದು ಪ್ರಾಣ ಹಾರೇ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ.
ಏ
ನೂರ ವರುಷಯದ ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ.
ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಏ
ನೂರವರು
ಜಯರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ.
ದೈವ
ದೈವ ಸ್ವಲ್ಪ ವಿಚಾರ ಮಾಡಿ.
ಏ ಬಾಳ ಬಡತನದಾಗ ದುಡದು ದುಡದು ಅಣ್ಣ ಸಾಲಿಯ ಕಲಶ್ಯಾನರಿ. ಸಾಲಿ ಕಲತು ತಮ್ಮ ಸಾಯಿಬ ಆಗಲಿ ಅಂತ ಮನಸಾರಿ ಹರುಷ್ಯಾನರಿ.
ಹಲೋ ಹಲೋ.
ಸಾಲ ಸೋಲ ಮಾಡಿ ಕಾಲ ಹಿಡಿದು ಹಚ್ಚನ ನೋಕಾರಿ, ಹೊಲ ಒಯ್ದು ಬ್ಯಾಂಕಿಗೆ ಹಾಕ್ಯಾನರಿ. ಏ ಚಿನ್ನದಂತದೊಂದು ಹೆಣ್ಣ ನೋಡಿ ಮದುವೆ ಮಾಡ್ಯನ ಬಾರ ಜಾರಿ, ದೈವ ಎಲ್ಲ ಮುಂದ ಕೇಳ್ರಿ.
ಹೌದು ಹೌದು. ಏ ಹೇ ಹೇ ಹೇ.
ಬಂಗಾರದಂತದೊಂದು ಕನ್ಯಾ ತಗದು ಮದುವೆ ಮಾಡ್ಯನ ಬಾರ ಜಾರಿ, ದೈವ ಎಲ್ಲ ಮುಂದ ಕೇಳ್ರಿ.
ಸಾವಿರ ವರ್ಷ ಸಾವ ತಪ್ಪೋದಿಲ್ಲ, ಸಾವಿರ ವರ್ಷ ಸಾವ ತಪ್ಪೋದಿಲ್ಲ, ಹೋಗೋದು ಪ್ರಾಣ ಹಾರೇ, ಕೊನೆಗೊಮ್ಮೆ ಆಗುದು ನಮ್ಮ ಜಾತ್ರೆ.
ಪೊರೆಲ ಪೊರೆಲ ಏ ನೂರ ವರಸ
ನೂರ ವರ್ಷ ಎದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರೇ.
ಏ ಹೇ ನೂರು ಅಣ್ಣ ತಮ್ಮರು ಅಮ್ಮ ಬ್ಯಾರೆ ದೈವ ವಿಚಾರ ಮಾರೆ.
ನೂರ ವರ್ಷ ಎದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ಸ್ವಲ್ಪ ವಿಚಾರ ಮಾರೇ.
ಏ ತಮ್ಮನ ಹೆಂಡತಿ ಗಂಡಗ ಹೇಳ್ತಾಳ, ನಮ್ಮ ಖರ್ಚ ಕಮ್ಮಿರಿ, ನಿಮ್ಮ ಅಣ್ಣನ ಮಕ್ಕಳು ನಾಲ್ಕೈದು ಮನಿಯಾಗ ಸಾಕಾಗಿ ಹೋಗ್ಯಾದರಿ. ಕೂಡಿರುವುದು ಬೇಡ ಬ್ಯಾರೆ ಆಗುನಂತ ಮುಚ್ಕೊಂಡು ಮನಿಗೆಳ ಮಾರಿ, ಒಮ್ಮ ತಮ್ಮ ಬೆತ್ತನ ಕಾಬಾರಿ. ಯವ್ವ ಮಡದಿ ಮಾತ ಕೇಳಿ ಬಂಗಾರದಂತ ತಮ್ಮ ಅಣ್ಣಗಾದ ವೈರಿ, ಹೊಡಿಲಾಕ ಬರ್ತಾನ ಹಾರಿ ಹಾರಿ.
ಹೌದು.
ಹೆಂಡತಿ ಮಾತ ಕೇಳಿ ಬಂಗಾರದಂತ ತಮ್ಮ ಅಣ್ಣಗಾದ ವೈರಿ, ಜಗಳಕ ಬರ್ತಾನ ಹಾರಿ ಹಾರಿ.
ಹರೆ ಹರೆ
ಸಾವಿರ ವರ್ಷ ಸಾವ ತಪ್ಪೋದಿಲ್ಲ, ಸಾವಿರ ವರ್ಷ ಸಾವ ತಪ್ಪೋದಿಲ್ಲ, ಹೋಗೋದು ಪ್ರಾಣ ಹಾರೇ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ.
ಪೊರೆಲ ಪೊರೆಲ
ನೂರ ವರ್ಷ ಎದುರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಏ ನೂರು
ನೂರ ವರ್ಷ ಎದುರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಬಹಳ ಬಡತನ, ತಂದೆ ತಾಯಿ ಮಕ್ಕಳು ಸಣ್ಣ ಇದ್ದಾಗೆ ಬಿಟ್ಟು ಹೋಗ್ಯಾರ.
ಹೌದು ಹೌದು ಹೌದು.
ಏ ಅಣ್ಣ, ಕೈ ಮುಗಿತೀನಿ ಗಪ್ಪ ಅಣ್ಣ, ಏನ್ ಹೇಳ್ಬೇಕು ನಾವು?
ಇರ್ಲಿ ಇರ್ಲಿ,
ಏನಪ್ಪ ಇದು ತಾಯಿ
ಆ ಕಡೆ ಏ ಇರ್ಲಾಕ ಅವ್ ತಲೆ ಕೆಡಿಸು.
ಇಲ್ಲ, ಇದು ಪದ ಹಾಡೋ ಮುಂದಾಗರೆ ನೀವು ಕೈ ಮುಗಿದ್ರು ಕಾಲು ಬಿದ್ರು ಕಿಮ್ಮತ್ತಿಲ್ಲ ಮತ್ತೆ ಏನ್ ಹೇಳ್ಬೇಕು ನಿಮಗೆ?
ಹ್ಞೂ ಇರ್ಲಿ ಬಿಡು, ಇರ್ಲಿ ಬಿಡು.
ಈ ಪೈ ಹಾಡುವಂತ ಪದ ನಿಮ್ಗೆ ಏನ್ರಿಪ್ಪ?
ಬಡತನದಾಗ ತಂದೆ ತಾಯಿ ತೀರಿ ಹೋಗ್ಯಾರ.
ಹೌದು.
ತಂದೆ ತೀರ್ಬೇಕಾದ್ರ ಅಣ್ಣ ತಂದೆಗೆ ಮಾತು ಕೊಟ್ಟಾನ.
ಏನತ್ರಿಪ್ಪ?
ತಂದೆ ಮಾತು ತಗೊಂಡು ಸತ್ತಾನ.
ಹೌದು.
ಏ ರಾಮ, ನಾಂತ್ರುನು ಲಕ್ಷ್ಮಣಗ ನಿನ್ನ ಉಡಿಯಾದಾಗ ಹಾಕಿ ಹೊಂಟೀನಿ.
ಓ ಹೌದು
ತಮ್ಮಗ ಒಯ್ದು ದೊಡ್ಡವನು ಮಾಡಿ ಅವನಿಗೆ ಒಂದು ಜಾಗಕ್ಕೆ ನೀ ಹಚ್ಚೋತನ ತಮ್ಮನ ಕೈ ಬಿಡಬೇಡ.
ಹೌದು ಹೌದು ಹೌದು.
ತಮ್ಮಗ ಕಷ್ಟ ನಷ್ಟ ಎಷ್ಟೇ ಬಂದ್ರು ಗೌಡ್ರ ಹೊಲದಾಗ ಕೂಲಿ ನಾಲಿ ಮಾಡಿ ತಮ್ಮಗ ಸಾಲಿ ಕಲಸದ.
ತಮ್ ಹೌದು.
ಮಂದಿ ಕೈ ಕಾಲು ಹಿಡ್ಕೊಂಡು ಬೇಡಿ ಅಣ್ಣ ರೊಕ್ಕ ತಂದು ತನ್ನ ಹೊಲ ಒಯ್ದು ಬ್ಯಾಂಕ್ನ್ಯಾಗ ಒತ್ತಿ ಇಟ್ಟು ತಮ್ಮಗ ನೌಕರಿ ಹಚ್ಚದ.
ಹೌದು.
ತಮ್ಮಗ ನೌಕರಿ ಹಚ್ಚಿ ಹಂಗೆ ಬಿಡಬಾರ್ದು, ತಮ್ಮಗ ನೌಕರಿ ಆಗ್ಯಾದ, ವಯಸ್ಸಿಗೆ ಬಂದಾನಂತ ಹೇಳಿ.
ಹೌದು ಹೌದು. ಅಲ್ರಿ, ಮಾತಿನ ರುಚಿ ಆ ಕಡೆ ಹೋಯ್ತಂದ್ರ ನಮ್ದು ಕಿವಿದು.
ಹಂಗಲ್ರಿ, ನಾ ಅವ್ರ ಗೌಳಿ ಮಾಡ್ಬೇಕಾದ್ರ ಇಲ್ಲಿ ಹೇಳಕ್ ಇದು ಹಂಗೆ ಬಿಡಬಾರ್ದು, ಒಂದು ಕನ್ಯಾ ತೆಗೆದು ಮದುವೆ ಮಾಡ್ಬೇಕಂತ ಹೇಳಿ ಬಹಳ ಶ್ರೀಮಂತರ ಮನೆಯಿಂದ ಒಂದು ಹೆಣ್ಣು ತೆಗೆದು ಲಗ್ನ ಮಾಡ್ದ.
ಹೌದು ಹೌದು ಹೌದು.
ಶ್ರೀಮಂತರ ಮನೆಯಿಂದ ಹೆಣ್ಣು ತೆಗೆದು ಲಗ್ನ ಮಾಡ್ದ. ಆ ನಡಿಲಾಕ ಬಂದ ಹೆಣ್ಣು ಮಗಳ ಗಂಡಗ ತಲಿ ತುಂಬಳಕತ್ಲತ್.
ಏನತ್ರಿಪ್ಪ?
ಏನತ್ತ ತಲೆಯಾಗ ಹುಳ ಬಿಡ್ಲಕತ್ಲಂದ್ರ
ಹೌದು.
ಮಾತಾಡ್ತೀರಿ?
ಅವ್ರಿ ಹೌದು.
ಆ ತಮ್ಮನ ಹೆಂಡ್ತಿ ಗಂಡಗೆ ಹೇಳಕತ್ಲೇವಾ, ನೀವ್ ಈ ಕಡೆ ಬಿಡ್ರಿ, ಅದು ವಿಚಾರ ಬಿಡ್ರಿ, ನಾ ನಿಮ್ಮ ಸಂಬಂಧ ಹಾಡ್ಲಕತ್ತೀನಿ, ಈ ಕಡೆ ಕೇಳ್ರಿ ನೀವು.
ಯೋ ಅದು ಬಿಡ್ರಿ.
ತಮ್ಮನ ಹೆಂಡ್ತಿ ಗಂಡಗೆ ಹೇಳಕತ್ತಾಳ, ನಮ್ಮ ಖರ್ಚು ಬಹಳ ಕಮ್ಮಿ ಅದ, ನಮಗೇನು ಮಕ್ಕಳಿಲ್ಲ ಮರಿ ಇಲ್ಲ, ನಿಮ್ಮ ಅಣ್ಣನ ಹೊಟ್ಟಿಲಿ ಮೂರು ಮಕ್ಕಳವ, ನೀ ನೌಕರಿ ಮಾಡಿ ದುಡಿದು ದುಡಿದು ತಂದು ನಿಮ್ಮ ಅಣ್ಣನ ಕೈಯಾಗ ಕೊಟ್ರ ನಾಳೆಗೆ ನನಗೆ ಹುಟ್ಟ ಮಕ್ಕಳಿಗೆ ಪಟ್ಟಿ ಕೊಡ್ಬೇಕಂತ ಮಾಡಿದಿ ಜೇರ.
ಹಾ ಹಾ. ಹೌದು. ಹೌದು ಹೌದು. ಹಾ.
ನಾಳೆಗೆ ನೀ ಬ್ಯಾರೆ ಆಲಿಲ್ಲಪ್ಪ ಅಂದ್ರ ನನ್ನ ಬ್ಯಾಗ್ ತುಂಬಿಕೊಂಡು ನಾ ತವ್ರ ಮನೆಗೆ ಹೋಗ್ತೀನಿ ಅಂದ್ಲು.
ಅಂದ ಟೈಮ್ದಾಗ ಗಂಡ ಏನ್ ಮಾಡ್ತಾನ?
ತಮ್ಮಗ ಹುಚ್ಚಿಡ್ದಂಗಾಯ್ತು.
ಹೌದು.
ಬಂಗಾರದಂತ ತಮ್ಮ ಹೆಂಡತಿ ಮಾತು ಕೇಳಿ ಅಣ್ಣನ ಜೋಡಿ ಜಗಳಕ್ಕೆ ನಿತ್ತ.
ಏನತ್ತ?
ನನಗ ಬ್ಯಾರಿ ಕೊಡಬೇಕು, ನನ್ನ ಹೊಲದಾಗಪ್ಪ ಬ್ಯಾರಿ ಕೊಡು, ಮನ್ಯಾಗ ಬ್ಯಾರಿ ಕೊಡು, ರೊಕ್ಕ ರೂಪಾಯಿ ಎಟ್ಟ ಇಬ್ಬರು ನಡಬರ್ ಕಾದಲ್ಲ ನನಗ ಹಂಚಿ ಕೊಡು ಅಂದ.
ಹೌದು. ನಂದು ಒಂದಿದ್ದ ಮನಿ ಒಳಗೆ ಎರಡು ಪಾಲ ಮಾಡು.
ಏ ತಮ್ಮ, ಹಂಗ ಮಾಡಬೇಡ.
ಮತ್ತೆ ಹೆಂಗ?
ಅಣ್ಣ ಏನು ಹೇಳ್ತಾನ ಕೇಳು.
ಏನ್ ಹೇಳ್ತಾನ?
ಕೂಡಿರುವನು ತಮ್ಮ ಬ್ಯಾರೆ ಆಗೋದು ಬ್ಯಾಡ, ನೋಡು ನನ್ನ ಮಾರಿ, ಮಳ್ಳ ತಮ್ಮ ನೀ ಮಡದಿ ಮಾತ ಕೇಳಿ ಹಿಡಿಬೇಡು ಅಡ್ಡದಾರಿ.
ಕೂಡಿ ಇರುವನು ತಮ್ಮ ಬ್ಯಾರೆ ಆಗೋದು ಬ್ಯಾಡ ನೋಡು ಅಣ್ಣನ ಮಾರಿ. ಹುಚ್ಚ ತಮ್ಮ ನೀ ಹೆಂಡತಿ ಮಾತ ಕೇಳಿ ಹಿಡಿಬ್ಯಾಡು ಅಡ್ಡದಾರಿ. ಎಟ್ಟ ಹೇಳಿದರು ಒತ್ತೆ ಕೇಳಲಿಲ್ಲ, ಮಂದಿಗೆ ನೆರಸ್ಯಾನರಿ. ಇವತ್ತ ಆಗೋದ ನನ್ನ ಬ್ಯಾರಿ. ಏ ಮಾಡಿದ ಸಾಲ ಎಲ್ಲ ಅಣ್ಣನ ಪಾಲಿಗೆ ಬತ್ತು, ಬಿದ್ದವ ಕಣ್ಣೀರ ಉದರಿ.
ಹೌದಾ?
ತಮ್ಮ ನೀವರೇ ಚಂದಾಗೆ ಇರ್ರಿ. ಮಾಡಿದ ಸಾಲ ಎಲ್ಲ ಅಣ್ಣನ ಪಾಲಿಗೆ ಬತ್ತು, ಬಿದ್ದವ ಕಣ್ಣೀರ ಉದರಿ. ತಮ್ಮ ನೀವರೇ ಚಂದಾಗೆ ಇರ್ರಿ.
ಸಾವಿರ ವರ್ಷ ಸಾವ ತಪ್ಪುದಿಲ್ಲ, ಸಾವಿರ ವರ್ಷ ಸಾವ ತಪ್ಪುದಿಲ್ಲ, ಹೋಗೋದು ಪ್ರಾಣ ಹಾರೆ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರವರು ಜಯರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ. ನೂರವರು ಜಯರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಇಡೀ ಊರನ್ನ ಮಂದಿಗೆಲ್ಲ ಕರ್ಕೊಂಡು ಬಂದು ತಮ್ಮ ಬ್ಯಾರೆ ಅದ.
ಹೌದು.
ಅಣ್ಣಂದ ರಾಮ ರೊಕ್ಕ ಲಕ್ಷ್ಮಣ ರೊಕ್ಕ ತಗೋ, ರೂಪಾಯಿ ತಗೋ, ಹೊಲ ತಗೋ, ಮನಿ ತಗೋ, ನನಗ ಗುಡಿಸಲು ಮನಿನೇ ಇರಲಾಕಿಪ್ಪ.
ಎಲ್ಲಾನು. ಹೌದು
ನೋಡು, ತಂದೆಗೆ ಮಾತು ಕೊಟ್ಟಿನಿ, ನಿನಗ ಹೊರಗೆ ಹಾಕಲತ್ ಹೇಳಿನಪ್ಪ, ನಿನಗ ಕಾಲ್ ಹಿಡ್ಕೋತೀನೋ ಲಕ್ಷ್ಮಣ, ನಾನು ಬಿಟ್ಟು ಹೋಗಬೇಡ, ಆಸ್ತಿ ಅಂತಸ್ತು ಎಲ್ಲಾ ತಗೋ ಅಂತ ಹೇಳಿ ದೋತ್ರ ಆಸೆ ಅಣ್ಣ ಸಾಗರ ಅಡ್ಡ ಬಿದ್ದ.
ಹೌದು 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 ಹೌದು
ಆದ್ರ ತಮ್ಮಗ ಕರುಣೆ ಬರ್ಲಿಲ್ಲ, ಹೆಂಡತಿ ಮಾತಿಗೆ ಮರಳಾಗಿದ್ದ.
ಹೌದು
ನಾ ಬ್ಯಾರಿ ಆತಿನತ್ತೆ ಬ್ಯಾರಿ ತಗೊಂಡ.
ಹೌದು
ಎಟ್ಟು ತಮ್ಮಗ ಸಾಲಿ ಕಲಸಲಕ್ಕ ಅಣ್ಣ ಸಾಲ ಮಾಡಿದ್ದಲ್ಲ, ಒಟ್ಟು ಅಣ್ಣನ ಹೆಗಲ ಮ್ಯಾಗ ಬತ್ತು.
ಹೌದು ಹೌದು.
ಯಾಕಿರಲಕ್ಕತಿ ಒಪ್ಪಿಕೊಂಡು ಕಣ್ಣೀರು ಉದುರಿ ನೆಲಕ್ಕೆ ಬಿತ್ತು. ತಮ್ಮಗ ಹೇಳತ್ತಾನ ಅಣ್ಣ, ಲಕ್ಷ್ಮಣ ಬಂದಿದ ನನ್ನ ಪಾಲಿಗೆ ಬರ್ಲಿಪ್ಪ, ಆದ್ರ ಗಂಡ ಹೆಂಡತಿ ನೀವು ಬಹಳ ಚಂದಿದ್ದ ಸಂಸಾರ ಮಾಡಬೇಕು.
ಏನತ್ತಿಪ್ಪ? ಹೌದು. ಹೌದು.
ನನ್ನ ಪಾಲಿಗೆ ಏನು ಬರ್ತಾದ ಬರ್ಲಿ, ಅಣ್ಣನ ಪಾಲಿಗೆ ಸುಮಾರು ಹೊಲ ಬಂದಿತ್ತು.
ಬಂದಿದ್ದು. ಹೌದು.
ಮುಂದೆ ಟೈಮ್ ಹೆಂಗ್ ಹತ್ತದ ಅಣ್ಣಗ ಕೇಳು. ತೊಟ್ಟಿ ಮಳೆಗಾಲದಾಗ ಹೊಟ್ಟೆ ಬೆಳಿಲಿಲ್ಲ ಹೊಲ, ಹೈರಾಣ ಬಂದಿತ್ತರಿ. ಮರ್ಯಾದೆ ಬಿಟ್ಟು ಅಣ್ಣ ಹುಚ್ಚಾಗಿ ತಿರುಗ್ಯಾನ, ಕೆಲಸ ಹತ್ತಲಿಲ್ಲ ರೀ.
ಮಕ್ಕಳ ಕರ್ಕೊಂಡು ನೀರು ಕುಡಿದು ಮಲಿಗೆ ಅನ ನಿತ್ಯಂಗ ಹತ್ತಿತ್ತರಿ, ಬೆಲ್ಲ ಬೇನಕಾಯಿ ಐತಲ್ಲರಿ. ಏ ಮಕ್ಕಳ ಮರಗ ನೋಡಿ ಅಣ್ಣನ ಹೆಂಡತಿ ಹೋಗಿ ಜ್ವಾಳ ಕೇಳ್ಯಾಳ ಚಾರಿ, ತಮ್ಮನ ಹೆಂಡತಿ ವಾದ್ದು ಹಾದಳು ವಾರಿ.
ಏ ಹೇ
ಮಕ್ಕಳ ಮಾರ್ಗ ನೋಡಿ ಅಣ್ಣನ ಹೆಂಡತಿ ಹೋಗಿ ಜ್ವಾಳ ಕೇಳ್ಯಾಳ ಚಾರಿ, ತಮ್ಮನ ಹೆಂಡತಿ ವಾದ್ದು ಹಾದಳು ವಾರಿ.
ಸಾವಿರ ವರ್ಷ ಜಯರು ಸಾವತ ಸಾವಿರ ವರ್ಷ ಜಯರು ಸಾವತ ಹೋಗೋ ಪ್ರಾಣ ಹಾರೆ, ಕೊನೆಗೊಮ್ಮೆ ಆಗೋದು ನಮ್ಮ
ಪುರಲ ಪುರಲ
ಆ
ಜಾತ್ರೆ.
ನೂರು ವರ್ಷ ಇದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ.
ದೈವ ಸ್ವಲ್ಪ ವಿಚಾರ ಮಾಡಿ.
ಹೌದು ಹೌದು. ಏ
ನೂರ ವರ್ಷ ಇದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ದೈವ ಸ್ವಲ್ಪ ವಿಚಾರ.
ಏ ಬಾಳ ಮಂದಿ ಒಳಗ ಕೂಡಿ ಕುತ್ತಾನ ತಮ್ಮ ಬಂದಾನ ಅರುಹಾರಿ, ಮನೆಯಾಗ ಹೆಗ್ಗಣ ಹೆಚ್ಚಾಗ್ಯಾವ ತಮ್ಮ ಔಷಧಿ ಇಸ್ಕೊಟ್ಟು ಖಾತ್ರಿ. ಬಾಳ ಮಂದಿ ಒಳಗ ಕೋಡಿ ಕುತ್ತಾನ ತಮ್ಮ ಬಂದಾನ ಅರುಹಾರಿ, ಮನೆಯಾಗ ಹೆಗ್ಗಣ ಹೆಚ್ಚಾಗ್ಯಾವ ತಮ್ಮ ಔಷಧಿ ಇಸ್ಕೊಟ್ಟು ಖಾತ್ರಿ.
ಹೌದು.
ಏ ತಮ್ಮನ ಕೈಯಿಂದ ಹೆಗ್ಗಣ ಎಣ್ಣೆ ಕೊಟ್ಟ ತಮ್ಮಗ ತಿಳಿಲಿಲ್ಲ ರೀ, ಅಣ್ಣ ಅವಸರಲೆ ಬಂದಾನ ರೀ. ಯವ್ವ ಅನ್ನದೊಳಗ ಕಲಸಿ ಅಡಿಗೆಯ ಮಾಡಂತ ಹೆಂಡತಿಗೆ ಹೇಳ್ಯಾನ ರೀ, ಇವತ್ತ ಊಟ ಮಾಡೋನು ಭಾರಿ.
ಹೌದಾ? ಏ ಹೇ
ಅನ್ನದೊಳಗ ಕಲಸಿ ಅಡಿಗೆಯ ಮಾಡಂತ ಮಡದಿಗೆ ಹೇಳ್ಯಾನ ರೀ, ಇವತ್ತ ಊಟ ಮಾಡೋನು ಭಾರಿ.
ಸಾವಿರ ವರ್ಷ ಜಯರು ಸಾವತ ಸಾವಿರ ವರ್ಷ ಜಯರು ಸಾವತ ಹೋಗೋದು ಪ್ರಾಣ ಹಾರೆ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ.
ಪುರಲ ಪುರಲ.
ನೂರ ವರ್ಷ ಎದುರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರೇ. ನೂರ ವರ್ಷ ಎದುರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಏ ಲಾಟಿ ಪೆಟ್ಟಿ ವಾದ್ಯ ಆಡಿ ಪಟ ಪಟ ಸತ್ತಾರ ಯಾರಿಗೆ ತಿಳಿಲಿಲ್ಲ ರೀ.
ಹೌದು.
ಅಣ್ಣನ ಮಗ ಒಂದು ತಮ್ಮನ ಮನಿ ಮುಂದ ಹೋಗಿ ನಿಟ್ಟು ಶಿರ ಬಿಟ್ಟಾನ ರೀ. ಯವ್ವ ಲಾಟಿ ಪೆಟ್ಟಿ ವಾದ್ಯ ಆಡಿ ಪಟ ಪಟ ಸತ್ತಾರ ಯಾರಿಗೆ ತಿಳಿಲಿಲ್ಲ ರೀ.
ಹೌದಾ?
ಅಣ್ಣನ ಮಗ ಒಂದು ಕಾಕನ ಮನಿ ಮುಂದ ಹೋಗಿ ನಿಟ್ಟು ಶಿರ ಬಿಟ್ಟಾನ ರೀ.
ಏ ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡಿ ಅನ ಇಸ ಎಲ್ಲ ಏರಿಯಾದರಿ, ಅಣ್ಣ ಗಾತಾಯ್ತು ಅಲ್ದಾನರಿ. ಯವ್ವ ನಾನೇ ಕೊಟ್ಟಿದ ವಿಷ ಅಣ್ಣನ ಜೀವ ಹೊಡಿತೋ, ನಾ ಹೆಂಗ ಇರಲಿ ಅಂದಾರಿ, ಅದೇ ವಿಷ ತಮ್ಮಿಟ್ಟು ಉಂಡಾನರಿ.
ಹೌದು ಹೌದಾ?
ನಾನೇ ಕೊಟ್ಟಿದ ವಿಷ ಅತ್ತಿಗೆ ಜೀವ ಹೊಡಿತೋ, ನಾ ಹೆಂಗ ಇರಲಿ ಅಂದಾರಿ, ಅದೇ ವಿಷ ತಮ್ಮಿಟ್ಟು ಉಂಡಾನರಿ.
ಸಾವಿರ ಜಯದ ಸಾವ ತಪ್ಪುದಿಲ್ಲ, ಸಾವಿರ ಜಯದ ಸಾವ ತಪ್ಪುದಿಲ್ಲ, ಹೋಗೋದು ಪ್ರಾಣ ಹಾರೆ ಒಮ್ಮೆಗೊಮ್ಮೆ ಆಗೋದು ನಮ್ಮ ಜಾತ್ರೆ.
ಏ
ನೂರ ವರ್ಷ ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಜಯರ ಆಗೋದು ಅಮ್ಮ ಬ್ಯಾರೆ, ಸ್ವಲ್ಪ ವಿಚಾರ ಮಾಡಿ. ಏ ಜಯರ ಅಣ್ಣ ತಮ್ಮರು
ನೂರ ವರ್ಷ ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಸ್ವಲ್ಪ ವಿಚಾರ
ಏ ಲಾಟಿ ಪೇಟಿ ಒದ್ದಾಡಿ ಪಟ ಪಟ ಸತ್ತಾರ, ಯಾರಿಗೆ ತಿಳಿಲಿಲ್ಲ ರೀ. ನೋಡ್ರಿ ಎಂತ ದುರ್ದೈವ, ಬಹಳ ಬಡತನ ಕಾಡ್ಲಕತ್ತದ ಅಣ್ಣಗ.
ಹೌದು
ಅಣ್ಣ ತಮ್ಮ ಮಾತು ಬಿಟ್ಟು ಆರು ವರ್ಷ ಆಗ್ಯಾದ.
ಹೌದು.
ಅಣ್ಣ ತಾನ ಹೆಂಡ್ರ ಮಕ್ಕಳಿಗೆ ಉಪವಾಸಿಟ್ಟಿ ನಿನ್ನ ಗಂಡಸಾಗಿ ಹುಟ್ಟಿ ಮರ್ತ್ಯಾದಾಗ ಏನು ಗಳಿಸುದ, ಇನ್ನು ಬದುಕಬಾರ್ದು.
ಏನತ್ತ? ಹೌದಪ್ಪ. ಹಾ,
ಆದ್ರ ಸಾಯಿಕ್ಕಿಂತ ಮೊದಲ ತಮ್ಮನ ಮಾರಿ ನೋಡಿ ಸಾಯ್ಬೇಕಂತ ಅಣ್ಣನ ಸಂಕಲ್ಪ ಆಯ್ತು.
ನಮ್ಮ ತಮ್ಮ. ಹೌದು ಹೌದು
ಈ ರಸ್ತಾ ಹಿಡಿದು ಹೊಂಟಿದ್ದ.
ಹೌದು
ತಮ್ಮ ಹೋಟೆಲ್ದಾಗ ಕೂತು ನಾಲ್ಕು ಮಂದಿ ದೊಡ್ಡವ್ರ ಜೋಡಿ ಚಹಾ ಕುಡಿತಿದ್ದ.
ಹೌದು.
ಅಣ್ಣ ಒಳಗ ಬಂದ, ಲಕ್ಷ್ಮಣ ಬಾರಪ್ಪ ಅಂದ.
ಬಂದು ಓ
ತಮ್ಮಗ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು. ಆರು ವರ್ಷ ಮಾತು ಬಿಟ್ಟಿರ್ತಕ್ಕಂಥ ಅಣ್ಣ ಇವತ್ತು ಲಕ್ಷ್ಮಣ ಅಂತ ಬಾಯಿ ತುಂಬಾ ಕರಿಲಾಕತ್ತನತ್ತೆ. ಅವಸರ ಮಾಡಿ ಬಂದು ಅಣ್ಣನ ಮುಂದೆ ಬಂದು ನಿತ್ತ.
ಎಣ್ಣ.
ಅಣ್ಣನ ಕಣ್ಣಾನ ನೀರು ತಟ್ಟತೆ ಕಡದ ತಮ್ಮನ ಕಾಲ ಮ್ಯಾಗ ಬಿತ್ತು.
ಹೌದಪ್ಪ ಹೌದು
ಯಾಕ ಏನಾಗ್ಯದಪ್ಪ ಅಂದ.
ಹೌದು
ಯಪ್ಪ ನನಗ ಬಹಳ ಬಡತನ ಬಂದದು.
ಹೌದು ಹೌದು ಹೌದು
ಆ ಲಕ್ಷ್ಮಣ ನಿನ್ನ ಮಕ್ಕಳು ಅಂದ್ರ ನನ್ನ ಮಕ್ಕಳು ನಿನ್ನ ಮಕ್ಕಳು ಇದ್ದಂಗಪ್ಪ.
ಹೌದು.
ಆ ಮೂರು ದಿನ ಆಯ್ತು ಅವಕ್ಕೂ ಊಟಿಲ್ಲ.
ಹಾ
ಆ ನಿಮ್ಮ ವೈನಿ ಮತ್ತೊಬ್ರು ಹೊಲಕ್ಕೆ ಕೆಲಸಕ್ಕೆ ಹೋಗ್ಯಾನಂದ್ರ ಯಾರೂ ಮಳಿ ಇಲ್ಲತ್ತೆ ಕೆಲಸ ಹಚ್ಚಲಾಗ್ಯಾರ.
ಹೌದು.
ತಮ್ಮ ಆ ಮನ್ಯಾಗ ಹೆಗ್ಗಣ ಹತ್ಯಾವ, ಮನಿ ಬೀಳಾಕತ್ತದ, ನನಗೇನು ಕೊಡಸ್ಬ್ಯಾಡ, ಒಂದ್ ಕಿಲಾವ ಅಕ್ಕಿ ಒಂದಿಟ್ಟು ಹೆಗ್ಗಣ ಔಷಧ ಕೊಡಸ್ದೆಪ್ಪ ಅಂತಂದ್ರ ನಿನ್ನ ಋಣ ಮುಟ್ಟಿಸಿ ಹೋಗ್ತೀನಿ ಲಕ್ಷ್ಮಣ, ನಾ ಹಂಗೆ ಹೋಗುದಿಲ್ಲ ಅಂದ ಅಣ್ಣ.
ಜೋಳಕ್ಕೆ ಹೆಗ್ಗಣ. ಹೌದು ಹೌದು. ಹಾ ಹಾ ಹಾ. ಸಾಯಿದ್ರಾಗ ನಿನ್ನ ಋಣ ಮುಟ್ಟಿಸ್ತೀನಿ.
ಮುಟ್ಟಿಸೇ ಹೋಗ್ತೀನಿ.
ಹೌದು.
ಅವಾಗ ಲಕ್ಷ್ಮಣಂದ, ಯಾಕೋ ಆರು ವರ್ಷದ ಮ್ಯಾಗ ಬಂದು ನನ್ನ ಅಣ್ಣ ಇಟ್ಟು ದುಃಖ ಮಾಡಿ ನನಗೆ ಕೇಳಕತ್ತಾನಂದ್ರ ನಾ ಇಲ್ಲ ಅನ್ನಬೇಡ್ದು, ಅಣ್ಣನ ಋಣ ನನ್ನ ಮ್ಯಾಗ ಬಹಳ ಅದ, ಆದ್ರ ದುಷ್ಟ ಹೇಳ್ತಿ ನನಗ ಗಂಟು ಬಿದ್ದು ನನ್ನ ಅಣ್ಣ ನನ್ನಿಂದ ದೂರ ಆಗ್ಯಾನ.
ಹಾ ಹೌದು ಹೌದು.
ಎಣ್ಣ ಶೆಟ್ರ ಅಂಗಡಿಗೆ ಹೋಗು, ಒಂದು ಕಿಲೋ ಅಕ್ಕಿ ತಗೋ, ಔಷಧ ಅಂಗಡಿಯಾಗ ಹೋಗಿ ನನ್ನ ಹೆಸರು ಹೇಳಿ ಒಂದು ಹೆಗ್ಗಣ ಔಷಧ ತಗೊಂಡು ಮನೆಗೆ ಹೋಗಂದ.
ಶಕ್ತಿ ಅಂಗಡಿ. ಹೌದು ಹೌದು. ಹಾ.
ಅವಸರ ಮಾಡಿ ಅಣ್ಣ ಹೇಳ್ತಾನೆ, ಹುಚ್ಚಿ ಇವತ್ತು ನಾವು ಮರ್ತ್ಯ ಗೆದ್ದೇವ ಅಂದ ಹೆಣತಿಗಿ.
ಓ ನಮ್ಮ ಕಾಕ ತುಪ್ಪ ಅನ್ನ ಕಳ್ಸನ, ತುಪ್ಪ ಅನ್ನ.
ನನ್ನ ತಮ್ಮ ಲಕ್ಷ್ಮಣ ಮಕ್ಕಳನ್ನ ನಿನ್ನ ಕರ್ಕೊಂಡು ಉಣ್ಣತ್ ಹೇಳಿ ಒಂದು ತುಪ್ಪದ ಬಾಟ್ಲಿ, ಒಂದು ಕಿಲವ ಅಕ್ಕಿ ಕೊಟ್ಟು ಕಳಿಸ್ಯಾನ.
ಹಾ ಹಾ ಹೌದು. ಒಂದು ಹೌದು ಹೌದು.
ಇವತ್ತ ಮಕ್ಕಳು ಕರ್ಕೊಂಡು ಅನ್ನ ತುಪ್ಪ ಊಟ ಮಾಡೋದದ.
ಊಟ ಭಾರಿ.
ಮಕ್ಕಳಿಗೆ ಗೊತ್ತಿಲ್ಲಾರ್ದಂಗ ತುಪ್ಪ ಒಯ್ದ ಅನ್ನದಾಗ ಕಲಸಂದ ಹೆಣತಿಗೆ.
ಹೆಂಡತಿ ಕಣ್ಣರ ನೀರ.
ಹೊಳ್ಳಿ ಮಾತಾಡ ಹೆಣತಿ ಇರ್ಲಿಲ್ಲ, ಇಸಾನೆ ಆದತ್ತ ಗೊತ್ತಿತ್ತು.
ಹೌದು.
ಏನೂ ತಿಳಿಲಾರ ಮಕ್ಕಳು ಅಂಗಳದಾಗ ಓಡಾಡಿ ಆಡ್ತಿದ್ದು.
ಕಾಕ ಕಾಕ ಅನ್ನ ಕಳ್ಸಣ.
ಏನೂ ತಿಳಿಲಾರ ಮಕ್ಕಳು ಅಂಗಳದಾಗ ಆಡ್ತಿದ್ದೆ. ಏ ತಮಗೊಳೆ, ನಿಮ್ಮ ಕಾಕ ತುಪ್ಪ ಅನ್ನ ಸಕ್ರಿ ಉಣ್ಣತ್ ಹೇಳಿ ಕೊಟ್ಟ ಕಳಿಸ್ಯಾನ್ರು.
ಓ ಬರ್ರಿ.
ಇವತ್ತು ಎಲ್ಲರೂ ಕೂಡಿ ಬಹಳ ಚಂದ ಉಣೋದಾದತ್ ಹೇಳಿ. ಹೌದೇರೆ, ಹಡದಂತ ಕಳ್ಳ ತಂದೆ ತಾಯಿ ಕೂಡಿ ಮೂರು ಮಕ್ಕಳಿಗೆ ಬಾಯಾಗ ತುತ್ತಿನ ಇಸ ಇಡುತ್ತಾರ, ತುತ್ತಿನ ಇಸ ಇಡುತ್ತಾರ, ತುತ್ತಿನ ಇಸ ಇಡುತ್ತಾರ.
ಹೌದು ಹೌದೌದು.
ಹೆಂಗಾತದ ಬಸವಣ್ಣ?
ಹೆಂಗ್ರಿಪ್ಪ?
ಲಟ್ಟಿ ಪಿಟ್ಟಿ ವಾದ್ಯ ಆಡಿ ಪಟ ಪಟ ಸತ್ತಾರೋ ಯಾರಿಗೆ ತಿಳಿಲಿಲ್ಲ ರೀ. ಅಣ್ಣನ ಮಗ ಒಂದು ತಮ್ಮನ ಮನಿ ಮುಂದ ಹೋಗಿ ನಿಟ್ಟುಸಿರ ಬಿಟ್ಟಾನರಿ. ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡ್ಯಾನ, ವಿಷ ಎಲ್ಲ ಏರ್ಯಾನರಿ. ಅಣ್ಣ ಗಾತಾಯ್ತೋ ಅಂದಾನರಿ. ಏ ನಾನೇ ಕೊಟ್ಟಿದ ವಿಸ ಅಣ್ಣನ ಜೀವ ಹೊಡಿತೋ ನಾ ಹೆಂಗ ಇರಲಿ ಅಂದಾರಿ. ಅದೇ ವಿಸ ತಮ್ಮಿಟ್ಟು ಉಂಡಾನರಿ.
ಹೌದಾ?
ನಾನೇ ಕೊಟ್ಟಿದ ವಿಸ ಮಕ್ಕಳ ಜೀವ ಹೊಡಿತೋ ನಾ ಹೆಂಗ ಇರಲಿ ಅಂದಾರಿ. ಅದೇ ವಿಸ ತಮ್ಮಿಟ್ಟು ಉಂಡಾನರಿ.
ಸಾವಿರ ವರ್ಷ ನಾವು ತಪ್ಪುದಿಲ್ಲ, ಸಾವಿರ ವರ್ಷ ನಾವು ತಪ್ಪುದಿಲ್ಲ, ಹೋಗೋದು ಪ್ರಾಣ ಹಾರೆ, ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ.
ಆ
ನೂರವರು ಜಯರು ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರೆ. ನೂರವರು ಜಯರು ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರೆ.
ಯಾ ಬೂದ್ಯಾಳ ಊರಾಗ ತಾಯಿ ನೀಲಗಂಗ ಕೊತ್ತಳ ಗದ್ದಿಗೇರಿ. ನನ್ನವನ ಗುಡಿಯಾಗ ಉಂಡು ಉಳ್ಳಾಡಿ ಹೋರಿ ಹೋಗ್ತಾವ ಕೀರಿ ಕೀರಿ. ಏ ಭಕ್ತಿಲೆ ಡೋಳ ಬಳದು ಬಂಡಾರ ಹಚ್ಚಗೋರಿ ಗದ್ದಿಗೆ ಹಣಿ ಊರಿ ಇಸ ಎಲ್ಲ ಆಗುದು ಸಕಾರಿ.
ಏ ಶಿಂದಿಗಿ ಭೂತಾಳಿ ಸೊನ್ನಾದ ಶರಣೋನ ಶಿಶುಮಗನ ಶಾನರೇ, ಸಿದ್ದಣ್ಣ ನಾಡ ಮ್ಯಾಲ ಮೆರೆಶಾನರೇ. ಶಿಂದಿಗಿ ಭೂತಾಳಿ ಸೊನ್ನಾದ ಶರಣೋನ ಶಿಶುಮಗನ ಶಾನರೇ, ಸಿದ್ದಣ್ಣ ನಾಡ ಮ್ಯಾಲ ಮೆರೆಶಾನರೇ.
ಸಾವಿರ ವರ್ಷ ಎದುರು ಸಾವ ತಪ್ಪುದಿಲ್ಲ, ಸಾವಿರ ವರ್ಷ ಎದುರು ಸಾವ ತಪ್ಪುದಿಲ್ಲ,
ಹೋಗು ಪ್ರಾಣ ಹಾರೆ ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರವರು ತಿಳಿದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರೆ. ನೂರವರು ತಿಳಿದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರೆ.
ಏ ಮಾಯದ ರಂಬ
ಹೌದು ಹೌದು.
ಮಾಯದ ರಂಬ ಜಗದಂಬ, ಮಾಯದ ರಂಬ ಜಗದಂಬ, ನಿನ್ನ ಮೈಮೆ ದೊಡ್ಡದಮ್ಮ, ಅಮ್ಮ ನಿನ್ನ ಮೈಮೆ ದೊಡ್ಡದಮ್ಮ. ಆ ನಾನೇ ಅಲ್ಲವರ ಗರ್ವ ಮುರದು ನೀ ಸಿರಿ ಉಡಿಸಿದಮ್ಮ, ಕೈಯಾಗ ಬಳಿ ತೊಡಿಸಿದಮ್ಮ. ನಾನೇ ಅಲ್ಲವರ ಗರ್ವ ಮುರದು ನೀ ಸಿರಿ ಉಡಿಸಿದಮ್ಮ, ಜಗದಾಗ ಕುಣಿಲಾಕ ಹಚ್ಚಿದಮ್ಮ.
ಜಗದಂಬ ಜಗದಂಬ ಜಗದಂಬ, ನಿನ್ನ ಮೈಮೇದ ಹೊಟ್ಟದಮ್ಮ, ನಿನ್ನ ಮೈಮೇದ ಹೊಟ್ಟದಮ್ಮ.
ತಾಯಿ ನಿನ್ನ ಮಹಿಮೆ ದೊಡ್ಡದಮ್ಮ. ಏ ನಾನೇ ಗಂಡಸರಿಗೆ ಸೀರೆ ಉಡಿಸಿದೆ ಅಮ್ಮ,
ನಾನು ಒಳ್ಳೆ
ಕೈಯಾಗ ಕುಣಿಲಾಕ ಹಚ್ಚಿದಮ್ಮ.
ಕೈಯಾಗ ಕೊಡಿಸಿದೆ ಅಮ್ಮ. ನಾನೇ ಗಂಡಸರಿಗೆ ಸೀರೆ ಉಡಿಸಿದೆ ಅಮ್ಮ, ಒಳಿಲ ಕಚ್ಚಿದೆ ಅಮ್ಮ.
ನಾನು ಒಳ್ಳೆ ಕೈಯಾಗ ಬಳ್ಳಿ ತೊಡಸಿದಮ್ಮ.